ಪೊಲೀಸ್ ಠಾಣೆ ಎದುರೇ ಕಳ್ಳರ ಕೈಚಳಕ, ಮಠದ ಹುಂಡಿ ಕದ್ದಂತಹ ಖದೀಮರು. ಇತ್ತೀಚಿನ ದಿನಗಳಲ್ಲಿ ಕಳ್ಳ ಖದೀಮರಿಗೆ ಪೊಲೀಸರು ಅಂದ್ರೆ ಭಯಾನೇ ಇಲ್ಲದಂತಾಗಿದೆ. ಎದುರುಗಡೆಯ ಪೊಲೀಸ್ ಠಾಣೆ ಇದ್ರೂ ಕೂಡ ಎದುರುಗಡೆ ಮಠದಲ್ಲಿದ್ದಂತಹ ಹುಂಡಿ ಕಳುವನ್ನ ಮಾಡಿದ್ದಾರೆ ನೋಡಿ. ಆ ಒಂದು ಘಟನೆ ಆಗಿರುವಂಥದ್ದು ಕಾಗವಾಡ ಪಟ್ಟಣದಲ್ಲಿ. ನಿನ್ನೆ ತಡರಾತ್ರಿ ಪಟ್ಟಣದ ಚೆನ್ನಮ್ಮ ಸರ್ಕಲ್ ವೃತ್ತದಲ್ಲಿ ಇರುವಂತಹ ಸದ್ಗುರು ಮರಿ ಮಹಾರಾಜರ ಮಠದಲ್ಲಿದ್ದಂತಹ ಹುಂಡಿಗೆ ಕನ್ನ ಹಾಕಿದ್ದಾರೆ ಖದೀಮರು. ಸಿಸಿಟಿವಿ ಕ್ಯಾಮೆರಾ ಇದ್ರೂ ಕೂಡ ಹಾರ್ಡ್ ಡಿಸ್ಕ್ ಸಹಿತವಾಗಿ ಎತ್ಕೊಂಡು ಅದನ್ನು ಎಸ್ಕೇಪ್ ನೋಡಿ. ಇನ್ನೆಂತ ಖದೀಮರು, ಅದು ಖದೀಮ್ರಿಗೆ ಖದೀಮ್ರು ಇವರು. ಹಾರ್ಡ್ ಡಿಸ್ಕ್ ಅಲ್ಲಿ ಕ್ಯಾಮ್ರಾ ಇರುತ್ತೆ, ಅದು ರೆಕಾರ್ಡ್ ಆಗುತ್ತೆ ಅಂತ ಅದನ್ನೂ ಸಹಿತ ಎತ್ತಾಕೊಂಡು ಹೋಗಿದ್ದಾರೆ. ಏನೋ ಈ ಒಂದು ಘಟನೆ ಕಾಗವಾಡ ಪೊಲೀಸರಿಗೆ ಮುಜುಗರಕ್ಕೂ ಕೂಡ ಒಳಗಾಗುವಂತೆ ಮಾಡಿತ್ತು. ನಿನ್ನೆ ಮಂಗಳವಾರ ತಡರಾತ್ರಿ ನಡೆದಂತಹ ಘಟನೆ ಇದು. ತಡವಾಗಿ ಬೆಳಕಿಗೆ ಬಂದಿದ್ದ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶ್ವಾನ ದಳದಿಂದ ಕಾರ್ಯಾಚರಣೆ ಚುರುಕುಗೊಂಡಿದೆ. ಈ ಸಂಬಂಧವಾಗಿ ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಅಲ್ವಾ, ಅದಕ್ಕೆ ಅವ್ರಿಗೂ ಕೂಡ ಒಂದ್ ಸ್ವಲ್ಪ ಬೇಸರ ಆಗಿದೆ. ಅಯ್ಯೋ, ಪೊಲೀಸ್ ಸ್ಟೇಷನ್ ಎದುರುಗಡೆನೆ ಹಿಂಗಾಗಿದೆ ಅಂತ ಮಾತನಾಡ್ಕೊಳ್ತಾರಲ್ವಾ ಜನ. ಮಠದ ಹುಂಡಿಯನ್ನ ಕದ್ದಿದ್ದಾರೆ ಖದೀಮ್ರು.